<laughs> ಭಾರಿ ಐತ್ಲಿ ಇದು ಮೂವಿ, <laughs> ಸಖತ್ತೈತಿ ನೋಡಿದ್ ಮೂವಿ. ಏ ಏನ ಬಾರ, ಈ ಮೂವಿ ಮಸ್ತ್ ಐತಿ ನೋಡಕಂತಿ ಬಾ.
ಈ ಪಿಕ್ಚರ್ ಗಿಚ್ಚರ್ ನಮಗೆ ಬರೋಬ್ಬರಿ ಆಗಂಗಿಲ್ಲ. ಓದೋದು ಬಿಟ್ಟು ಏನು ಎಬ್ಸಿಲ್ಲ ನೀನು? ಹಾಂ, ಓದ್ಬೇಕಿಲ್ಲ.
ಎನ್ನ ಮೂರ್ ಹೊತ್ತು ಬುಕ್ಕ ಹಿಡ್ಕೊಂಡ್ ಕುಂದ್ರಾಕ ಆಗಂಗಿಲ್ಲಪ್ಪ. ನನಗೂ ಒಂದ್ ಸ್ವಲ್ಪ ನನ್ನ ಮೈಂಡಿಗೆ ಒಂದ್ ಸ್ವಲ್ಪ ರೆಸ್ಟ್ ಬೇಕು. ಅದಕ್ಕೆ ಈಗ ಒಂದ್ ಮೂವಿ ಹಚ್ಕೊಂಡ್ ಕುಂತೀನಿ. ಬಾ ನೋಡಿಲ್ಲ, ಲವ್ ಸ್ಟೋರಿ ಏನ ಭಾರಿ ಸಖತ್ತೈತಿ ಇದು ಮೂವಿ, ಬಾ.
ಏ ಸುಮ್ಮನೆ ನೋಡ್ಲಿ, ನಾ ಓದಾಕತ್ತೀನಿ.
ಏನ ಯಾವ ಬುಕ್ ಓದಾಕತ್ತಿ?
DVG ಅವ್ರದ್ದು ಮಂಕುತಿಮ್ಮನ ಕಗ್ಗ ಬುಕ್ಕ ಓದಾಕತ್ತೀನಿ. ಆ ಪಿಕ್ಚರ್ ಗಿಚ್ಚರ್ ನೋಡೋ ಬದ್ಲಿ ಇಂಥ ಬುಕ್ ಓದ್ಬೇಕು. ಜೀವನದೊಳಗೆ ಹೆಂಗಿರಬೇಕು, ಹೆಂಗೆ ಬದುಕ್ಬೇಕು ಅನ್ನೋದನ್ನು ಈ ಬುಕ್ಕ ಓದಿದ್ರೆ ಗೊತ್ತಾಗತ್ತೆ. ನೋಡು, DVG ಅವರು ಎಷ್ಟು ಮಸ್ತ್ ಬರ್ತಾರೆ ಗೊತ್ತನ?
ಇಂಥ ಬುಕ್ಕ ಓದಿ ಓದಿನ ಹಾ ನೀನು ಗೋವಿಂದ ಹರಿ ಗೋವಿಂದ ಆಗಕತ್ತಿ. ಲವ್ ಸ್ಟೋರಿ ಓದ್ಬೇಕಪ್ಪ ಅಂದ್ರ ಲವ್ ಮಾಡೋದು ಹೆಂಗ ಹಾ ಅಂತೇಳಿ ಗೊತ್ತಾಗತ್ತ. ನೀ ಮೂರ್ ಹೊತ್ತು ಇಂಥ ಬುಕ್ಕ ಹಿಡ್ಕೊಂಡ್ರ ನೀನು ಯಾವಾಗ್ಲೂ ಬದುಕಲು ಕಲೀರಿ, ಆ ಮಂಕುತಿಮ್ಮನ ಕಗ್ಗ, ಅವ್ರ ಜೀವನ ಕತೆ, ಇವ್ರ ಜೀವನ ಕತೆ, ಆ ಬರೇ ಇವನ ಓದ್ತಿರ್ತೀಯಪ್ಪ. ಹಿಂಗತಿ ಆದ್ರ ಹ್ಯಾಂಗ ಎನ್ನ ನೋಡಿ, ಲವ್ ಮಾಡ್ಬೇಕು ಅಂತಂದ್ರ ಲವ್ ಸ್ಟೋರಿ ಬುಕ್ಕ ಓದ್ಬೇಕು, ಲವ್ ಸ್ಟೋರಿ ಫಿಲ್ಮ್ ನೋಡ್ಬೇಕು.
ಇಂಥವೆಲ್ಲ ಪಿಕ್ಚರ್ ನೋಡಿ, ಇಂಥವೆಲ್ಲ ಬುಕ್ಸ್ ಓದಿ ನಿಮ್ಮ ಜೀವನಾನ ಎಕ್ಕುಟ್ಟು ಹಿಡಿಸ್ಕೊಳಕತ್ತೀರಿ ನೋಡು. ಈಗಿನ್ನೂ ಯುವಕರು ಬರೇ ಇಂಥದಕ್ಕೆ ಮಾರು ಹೋಗಿ ನಿಮ್ಮ ಜೀವನಾನ ಹಾಳು ಮಾಡ್ಕೊಳಕತ್ತೀರಿ ನೋಡ್ಲಿ. ಅದೆಲ್ಲ ಬಿಟ್ಟು ಜೀವನ ಸಾರಾಮೃತ, ಆಮೇಲೆ ಬದುಕಲು ಕಲಿಯಿರಿ ಇಂಥವು, ಮತ್ತು ಕೆಲವೊಬ್ರದ್ದು ಜೀವನದ್ದು ಕತೆ ಬುಕ್ಕ ಅವು ಎಲ್ಲ ಓದಬೇಕು. ಓದಿದ್ರೆ ನಾವು ಹೆಂಗೆ ಜೀವನ ನಡೆಸ್ಬೇಕು, ಆ ಜೀವನದಾಗ ಹೆಂಗೆ ಅಂದ್ರೆ ಒಳ್ಳೆತನ ಹೆಂಗೆ ಬೆಳೆಸ್ಕೋಬೇಕು, ಇವೆಲ್ಲ ಅದರಿಂದ ತಿಳಿತಾವೆ. ಅದು ಬಿಟ್ಟು ಲವ್ ಮಾಡೋದು ಹೆಂಗೆ, ಅದು ಹೆಂಗೆ, ಇದು ಹಿಂಗೆ, ಬರೀ ಇಂಥವು ನೋಡ್ರಿ, ಹಾಳಾ ಹೊಕ್ಕಿರಿ ನೋಡಿ ಇಂಥವು ನೋಡಿ.
ನಾವು ಅವನು ಓದಿರ್ತೀವಪ್ಪ, ಆದ್ರ ಮೂರ್ ಹೊತ್ತು ಅವನ ಓದಕ್ಕಾಗಂಗಿಲ್ಲ. ಅದಕ್ಕ ನೀನು ಓದು ಬ್ಯಾಡ ಅಂದಿಲ್ಲ ಇಂಥ ಬುಕ್ಕನ. ಆದ್ರ ನೋಡು ನೋಡು ನೋಡಿ ಅಣ್ಣ, ಊಟದಾಗ ಉಪ್ಪಿನಕಾಯಿ ಇದ್ದಂಗ ಒಂದ್ ಸ್ವಲ್ಪ ಪ್ರೀತಿ ಪ್ರೇಮ ಪ್ರಣಯ ಇರ್ಬೇಕಪ್ಪ. ಮುದುಕೈಗಿಂದ ಪ್ರೀತಿ ಪ್ರೇಮ ಪ್ರಣಯ ಮಾಡಕ್ ಬರ್ತತನ ಎನ್ನ.
ಬಿಟ್ರೆ ಹಂಗ ಉದ್ದಕ್ಕ ಭಾಷಣ ಬಿಗಿತಿ, ಸುಮ್ಮನೆ ಇರಲಿ, ನನ್ನ ತಲೆ ಬಿಸಿ ಮಾಡಬೇಡ.
ನೀಲಿ, ನೀಲಿ.
ಹೋ, ಪಾರ್ವತಿಯವರು ಬರ್ರಿ. ಅವರು ಮನ್ಯಾಗಿಲ್ಲಲ್ರಿ?
ಹೌದನ್ರಿ ಸರ್, ನಾನು ಮನ್ಯಾಗ ಇರ್ತಾರಂತ ಬಂದೀನಿ ರೀ. ಮನ್ಯಾಗ ಚಕ್ಲಿ ಮಾಡಿದ್ದಾರ್ರಿ, ಅದಕ್ಕೆ ಕೊಟ್ಟು ಹೋಗೋಣಂತ ಬಂದ್ಯಾಳ್ರಿ.
ಚಕ್ಲಿ ತಂದಿರಿ ಪಾರ್ವತಿ ಅಕ್ಕರ, ಚಲೋ ಆತ್ರಿ. ನನಗೆ ಚಕ್ಲಿ ಅಂದ್ರ ಎರಡು ಹೊಟ್ಟಿ ನೋಡ್ರಿ. ಕೊಡ್ಕೊಡ್ರಿ ಇಲ್ಲಿ, ಮೊದ್ಲೇ ಚಕ್ಲಿ ತಿಂತೀನ.
ಏ ಸಣ್ಣ ಹುಡುಗನ ಗತಿ ಏನ್ಲೇ ನಿಂದು?
ಏ ಸುಮ್ಮನೆ ಇರೋ ಮರ ನೀನು. ತಿನ್ನೋದಕ್ಕ ಇದಕ್ಕ ನಾಚಾಡಬಾರ್ದು. ಏನಂತೀರಿ ಪಾರ್ವತಿ ಅಕ್ಕಾರ?
<laughs> ಹೌದ್ರಿ, ಸರಿ ತಗೋರಿ, ನಾ ಬರ್ತೀನಿ.
ಏ ನಮ್ಮ ಮನೆಗೆ ಬಂದು ಹಂಗ ಹೋಗ್ತೀರನ? ನಮ್ಮ ಅತ್ತಿದ್ರ ಮತ್ತ ನೀಲಕ್ಕ ಇದ್ಲಂದ್ರ ಚಾ ಕುಡ್ಕೊಂಡು ಹೋಗ್ತಿದ್ರಿ ಇಲ್ಲ? ಈಗ ಅವ್ರು ಇಲ್ಲ ಅಂತೇಳಿ ಹಂಗ ಹೊಂಟು ಬಿಟ್ರನ? ಏ ಅದೇನ್ ಗೊತ್ತಿಲ್ಲಪ್ಪ, ನೀವು ಚಾ ಕುಡ್ಕೊಂಡ ಹೋಗ್ಬೇಕು. ನಮ್ಮ ಅಣ್ಣ ಫಸ್ಟ್ ಕ್ಲಾಸ್ ಚಾ ಮಾಡ್ತಾನ. ನಮ್ಮ ಅಣ್ಣನ ಕೈಯಾಗ ಚಾ ಕುಡ್ಕೊಂಡು ಹೋಗ್ಬೇಕು. ಒಲ್ಲೆ ಅನ್ಬಾರ್ದ, ಒಂದ್ ಆನೆ ಆದಿತ್ ನೋಡು.
ಅದು ಮತ್ತೆ ಬರ್ತೀನಿ ತಗೊಳ್ರಿ.
ಏನ ಸುಮ್ಮನೆ ಕುಂತಿಯಲ್ಲ ಪಾಪ, ಅವ್ರಿಗೆ ಒಂದ್ ಕಪ್ ಚಾ ಮಾಡ್ಕೊಡ್ಬೇಕಿಲ್ಲ ನೀನು? ಇರೋ ಅಂತೇಳ, ನಾ ಚಾ ಮಾಡ್ಕೊಡ್ತೀನಿ ರೀ ಕುಂದ್ರಿ ಅಂತೇಳು.
ಹ್ಞೂ ಹ್ಞೂ ಹೇಳ್ತೀನಿ. ಪಾರ್ವತಿಯವರು ಕೂಡ್ರಿ, ಚಾ ಮಾಡ್ಕೊಂಬರ್ತೀನಿ ರೀ.
ಏ ಸುಮ್ಮನೆ ಕುಂತಿಯಲ್ಲ, ನಾ ಹೋಗು ಲೋನ ಚಾ ಮಾಡ್ಕೊಂಬರೋಗು. ನೋಡಕ್ಕ, ನಮ್ಮ ಅಣ್ಣ ಚಾ ಮಾತ್ರ ಭಾರಿ ಮಸ್ತ್ ಮಾಡ್ತಾನ. ಅಡ್ಗಿನೂ ಭಾರಿ ಮಸ್ತ್ ಮಾಡ್ತಾನ. ಅವನ ಕೈಯಾಗಿನ ಅಡ್ಗಿ ತಿನ್ನಾಕ, ಅವನ ಕೈಯಾಗಿನ ಚಾ ಕುಡಿಯಾಕ ಪುಣ್ಯ ಮಾಡಿರ್ಬೇಕು. ನಮ್ಮ ಅಣ್ಣನ ಲಗ್ನ ಆಗಾಕ ಹುಡುಗಿ ಭಾಳ ಪುಣ್ಯ ಮಾಡಿರ್ಬೇಕು ನೋಡಕ್ಕ.
ಹೌದ್ರಿ, ಸರ್ ಭಾರಿ ಒಳ್ಳೆಯವ್ರು ಅದಾರ.
ಇಬ್ರು ಟ್ರ್ಯಾಕಿಗೆ ಬರೋವಲ್ರು. ಹೆಂಗ್ ಇವ್ರನ್ನ ಜಾಯಿಂಟ್ ಮಾಡೋದು ಏನ್ ಕತಿನೋ. ಕೂಡ್ ಬರ್ರಿ.
ಓ, DVG ಅವ್ರ ಬುಕ್. ನೀವು ಹಂಗಾರೆ ಬುಕ್ಕ ಓದ್ತೀರಿ?
ನಾ ಬುಕ್ಕ ಓದ್ತೀನ್ರಿ, ಆದ್ರೆ ಇಂಥವು ಓದೋದು ಕಡಿಮೆ. ನಮ್ಮ ಅಣ್ಣ ಓದ್ತಾನ್ರಿ ಇಂಥವು, ನಾವೆಲ್ಲ ಸ್ವಲ್ಪ ಕಡಿಮೆ ಅಂತಾವು ಬುಕ್ಕ ಓದೋದು. ನಿಮ್ಗೂ ಇಂಟ್ರೆಸ್ಟ್ ಐತೇನ್ರಿ ಬುಕ್ಕ ಓದಕ್ಕ?
ಒಯ್, ನನಗೆ ಭಾಳ ಇಂಟ್ರೆಸ್ಟ್ ರೀ. ಇವು DVG ಅವ್ರ ಬುಕ್ಕು ಮತ್ತು ಇವು ಆತ್ಮಚರಿತ್ರೆ ಓದಾಕ ಅವೆಲ್ಲ ಭಾಳ ಇಷ್ಟ ರೀ ನನಗೆ.
ಹೋಗೋ ಮಂಜಾಳ ಹೋಗ, ಇಬ್ರು ಅವ್ರ ಅದಾರ. ಅಯ್ಯೋ ಹಳೆ ಕಾಲದ್ದು ಮಂದಿ, ಇವ್ರಿಬ್ರು ಒಂದು ಮಾಡ್ಬೇಕಂದ್ರ ಹರಸಾಹಸ ಮಾಡ್ಬೇಕು.
ಪಾರ್ವತಿಯವರ ಚಾ ತಗೋರಿ.
ಹೆಂಗೈತ್ರಿ ನಮ್ಮ ಅಣ್ಣನ ಕೈಯಾಗಿನ ಚಾ?
ಇಂಥ ಚಾ ನನ್ನ ಜಲಮದಾಗ ಕುಡ್ದಿದ್ದಿಲ್ರಿ ನಾನು.
ಯಾಕ್ರಿ ಚಲೋ ಆಗಿಲ್ಲ ಚಾ?
ಅಯ್ಯೋ, ಅತ್ಯದ್ಭುತಗಳಲ್ಲಿ ದೊಡ್ಡ ಅದ್ಭುತ. ಇಂಥ ಚಾ ಕುಡಿಬೇಕಂದ್ರೆ ಬಹಳ ಪುಣ್ಯ ಮಾಡಿರ್ಬೇಕ್ರಿ ಸರ್.
ಇಷ್ಟು ಯಾವಾಗ ಹೇಳಕತ್ತಾರಂದ್ರ ಹಾಂ ಚಾ ಚಲೋ ಆಗಿರಕ್ಕಿಲ್ಲ. ತಡಿ, ನಾನೊಂದು ಕಪ್ ಸೋಸ್ಕೊಂಬರ್ತೀನಿ.
ಯಪ್ಪ, ಹೆಂಗೆ ಕುಡಿದಪ್ಪ ಈ ಚಾನ? ಹಿಂದ್ಕೀಳವಲ್ದು ಮುನ್ಕೀಳವಲ್ದು ನನಗೆ ಚಾ. ಒಳ್ಳೆ ಬಂದು ಸಿಕ್ಕಾಕೊಂಡ್ ನಾನು.
ಅಯ್ಯಯ್ಯೋ, ತು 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 ತು, ಸಕ್ರೆನ ಹಾಕಿಲ್ಲ. ಸಾರಿ ರೀ ಪಾರ್ವತಿಯವರ, ಅದು ನೀವು ಬಂದು ಗಡಿಬಿಡಿ ಒಳಗೆ ನಾ ಸಕ್ಕರೆ ಹಾಕೋದನ್ನ ನೆನಪು ಹಾರಿಬಿಟ್ಟೆ.
ಪರವಾಗಿಲ್ಲ ಬಿಡ್ರಿ ಸರ್, ಕುಡಿತೀನಿ.
ಇಲ್ಲ, ಕೊಡ್ರಿ ಚಾ ಅದನ್ನು, ಅದಕ್ಕೆ ಇನ್ನಟ್ಟು ಸಕ್ಕರೆ ಹಾಕಿ ತೊಗೊಂಬರ್ತೀನಿ ಕೊಡ್ರಿ.
ಪರವಾಗಿಲ್ಲ ಬಿಡ್ರಿ ಸರ್, ಕುಡಿತೀನಿ.
ನೋಡಿಲ್ಲೇ ಚಾ ರುಚಿ ಬರ್ಬೇಕಂದ್ರ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡ್ರಿ ನಿಮ್ಮಿಬ್ರು ಕಪ್ಪು. ನೋಡ ಎಷ್ಟು ರುಚಿ ಬರ್ತತಂದ್ರ ಚಾ ಅಷ್ಟು ರುಚಿ ಆಗುತ್ತೆ ನೋಡು.
ಲೇ ಕಬರಿಗಡಿ, ಏನು ಮಾತಾಡಕತ್ತಿಲ್ಲ? ಅವ್ರು ಏನು ತಿಳ್ಕೊಳಕಿಲ್ಲ, ಒಂದಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯೇನು? <laughs> ಪಾರ್ವತಿಯವರ ಏನೂ ತಿಳ್ಕೊಬೇಡ್ರಿ, ಅವ ಹಂಗೆ ಒಂದು ಸ್ವಲ್ಪ ಜೋಕ್ ಮಾಡೋದು ಬಹಳ.
ಅಯ್ಯೋ ಹಣಿ ಹಣಿ ಜಜ್ಕೋಬೇಕು. ಅಯ್ಯೋ ಇವ್ರಿಬ್ರು ಒಂದು ಮಾಡ್ಬೇಕಂತ ಪ್ರಯತ್ನ ಮಾಡಕತ್ತೀನಿಲ್ಲ, ನನಗ್ ಬುದ್ಧಿ ಇಲ್ಲ.
ಅಮ್ಮ ಸುಮ್ಮನೆ ನಮ್ಮ ಅಕ್ಕಗ ಲಗ್ನ ಪತ್ರ ಕೊಡೋದು ವೇಸ್ಟ್. ನೀಲವ ಹಂಗತಿ ಅನ್ನಕ್ಕೆ ಹೋಗ್ಬಿಡವ. ನೋಡು, ಆಕಿಗೆ ಸಿಟ್ಟು ಬಂದೈತಿ, ಸಿಟ್ಟು ಬರೋದು ಸಹಜನ. ಮತ್ತು ಆಕಿ ಗಂಡ ಒಂದು ಬಿಟ್ಟು ಹೋಗ್ಯಾನ, ಆಕಿಗೆ ಒಳಗದು ನೋವು ಐತಿ, ಅದಕ್ಕೆ ಹಂಗತಿ ಮಾಡ್ಯಾಳ. ಅದನ್ನ ಇಟ್ಕೊಂಡು ಆಕಿ ಹಂಗತಿ ಮಾಡ್ಯಾಳ ಅಂತ ನಾವು ಹಂಗತಿ ಮಾಡಕ್ ಆಗಂಗಿಲ್ವಾ? ಕರಿಯನ ನೋಡ್ವಾ, ಲಗ್ನದಾಗ ಕೂಡ್ಬೇಕು, ಬಿಟ್ರ ಸತ್ತಾಗ ಕೂಡ್ಬೇಕು ಬಂದು ಬಾಂಧವ್ರ ಅನ್ನೋರು. ಸರಿಯೇನ ಬರ್ತಾಳ, ಆಕೆ ಯಾಕೆ ಬರಂಗಿಲ್ಲ? ಅಯ್ಯೋ, ಆಕಿ ಬುದ್ಧಿ ಇನ್ನೂ ಗೊತ್ತಿಲ್ಲ ಬರ್ರಿ ಅಮ್ಮ ನಿಮ್ಗೆ. ಎಷ್ಟು ಕೊಂಕ್ ಮಾತಾಡ್ತಾಳ ಅಂತ ನೋಡ್ರಿ. ನೋಡೋಣ ಬಾ, ಏನೇನು ಮಾತಾಡ್ತಾಳ ಏನು. ಯಾರಾದ್ರಿ ಬಾ ಒಳಗೆ? ಯಾರ ಇವಾಗ? ತಡ್ರಿ, ಈಗ ಜಳಕ ಮಾಡಿ ಸೀರೆ ಉಟ್ಕೊಳಕತ್ತೀನಿ ತಡ್ರಿ ಬಂದೆ. ಯಾವ್ದವ ಏನ? ಯಾರಾದ್ರ ಏನಾಡ್ರ ಬಡ್ರ ಉಟ್ಕೊಂಡ್ ಬಂದೆ, ಎಲ್ಲಿ ಸೀರೆ ಕಳ್ಕೊಂಡ ಬೀಳ್ತತೇನೆ, ಇದೊಂದು ಜರ್ಕೊಂಡ್ ಜರ್ಕೊಂಡು ಬೀಳ್ತತಿ ಸೀರೆ. ತಂಗಿ ನಾವ ಅಳವ. ತಗೋ, ನಿಮ್ಮ ತಂಗಿದು ಲಗ್ನ ಐತವಾ, ನಾಳೆ 8 ದಿನಕ್ಕೆ ಐತಿ ನೋಡು. ತಪ್ಪದ ಬಾರ್ವಾ. ನೋಡುವ, ನೀನ ಮುಂದೆ ನಿಂತು ಎಲ್ಲ ಓಡಾಡಿ ಲಗ್ನ ಮಾಡ್ಬೇಕು. ಮತ್ತು ನೀನ ದಾರಿ ಎರೆದು ಕೊಡ್ಬೇಕು ತಾಯಿ ಸ್ಥಾನದಾಗ ನಿಂತ್ಕೊಂಡು. ಯಾರಂತೇಳಿ ಬಂದಿರಿ ನೀವು? ಯಾರಂತ ಬಂದಿರಿ? ನನಗೆ ಯಾರ ತಂಗಿನೇ ಇಲ್ಲ, ಯಾರೂ ಇಲ್ಲ ನನಗೆ. ಹಂಗತಿ ಅನ್ನಕ್ಕೆ ಹೋಗ್ಬೇಡವ, ನಿನಗೆ ಸಿಟ್ಟೈತೆ ಅನ್ನೋದು ನನಗೂ ಗೊತ್ತೈತಿ. ನೋಡುವ, ಹಿಂದ್ಕಿಂದ ಅದನ್ನೆಲ್ಲ ನೆನಪು ಹಾರಿ ಬಿಡು ತಂಗಿ. ಆಕಿಗೆರ ಕಳ್ಳು ಬಳ್ಳಿ ಅಂತೇಳಿ ಯಾರದರವ? ನೀನ ಅಲ್ಲ. ನೀನ ಮುಂದೆ ನಿಂತ್ಕೊಂಡು ಎಲ್ಲ ಲಗ್ನ ಕಾರ್ಯನ ಮಾಡ್ಕೊಡು. ಆ ಸಿಟ್ಟು ಸೆಡವು ಬಿಟ್ಟು ಬಿಡು ತಂಗಿ. ಯಾಕ ನಾ ಬರ್ಲಿಕ್ಕಂದ್ರೆ ಈಕಿ ಲಗ್ನ ನಡೆಯಂಗಿಲ್ಲನ? ಮೊನ್ನೆ ನೀತಿ ತಾತೆ ಹೆಂಗ ನಡೀತಿ, ಈಗ ಹಂಗ ನಡೀತೈತಾ? ನಾನು ಬೈಕ್ ಬರ್ಲಿಕ್ಕಂದ್ರೆ ಏನು ಲಗ್ನ ನಿಂದ್ರಂಗಿಲ್ಲ. ಮೊನ್ನೆ ನಾ ಬಂದಿಲ್ಲ ಅಂತೇಳಿ ಯಾರ ಏನಾರ ಕಾರ್ಯ ಮಾಡೋದು ತಪ್ಸಿದ್ರೇನ? ಏನಂತ ಬಂದಿರಿ ಈಗ ನಮ್ಮ ಮನೆಗೆ? ನನಗೆ ಯಾರು ಇಲ್ಲ, ಈಕೆಯಿಂದ ಜಗ್ಗ ಅನುಭವಿಸೀನಿ ನಾನು. ನಾನು ಈಕಿನ ಜಪಾನ ಜತ್ನ ಮಾಡಿದ್ದಕ್ಕ ನನಗ ಚಂದನ ಮರ್ಯಾದಿನ ಕೊಟ್ಲು. ನೋಡಿಕ, ಸುಮ್ಮನೆ ಹಿಂದಿನ ತೆಗೆದು ಹಿತ್ಲಾಗ ಹಾಕ್ ಹೋಗ್ಬೇಡ. ನಾನೇನು ನಿನ್ ಜೀವನದಾಗ ಕೆಟ್ಟದ್ದು ಬಯಸಿಲ್ಲ, ನಾ ಕೆಟ್ಟದನ್ನು ಮಾಡಿಲ್ಲ. ನೀನ ನನಗ ಜಗ್ಗ ಮಾಡಿ ಕೆಟ್ಟದ್ದು, ನಾ ಅದನ್ನ ಯಾವ್ದು ತಲೆಯಾಗ ಇಟ್ಕೊಂಡಿಲ್ಲ. ಮತ್ತ ನೀ ಮಾಡಿದ್ ನೋಡ್ಬೇಕಾದ್ರ ನಿನ್ನ ಮಾತಾಡ್ಸ್ಬಾರ್ದು ನಾನು. ನೀಲವ ಸುಮ್ಮನೆ ಇರ್ಬೆ ನೀನು. ನನ್ನ ಬಾಳೆಕೆ ನೀರ್ ತಿದ್ದಿದಿ ನೀನು, ನೀ ಏನು ಉದ್ದಾರ ಹಾಕಿ ಹೋಗು. ಈಗೆಲ್ಲ ನೆನಪಾರಿ ಲಗ್ನಕ್ಕೆ ಬಾ ಅಂತ ತಿಂತೀರಿ, ಹೆಂಗ್ ನೆನಪಾರಕ್ಕಾಗತ್ತ? ನನ್ನ ಬಾಳೆಕೆ ಹಂಗ ಎಡಗೈಲೆ ನೀರ್ ತಿದ್ದಿಯಲ್ಲ, ನಿನ್ನ ಬಾಳೆ ಎಂದೂ ಸುದ್ದ ಆಗಂಗಿಲ್ಲ. ನೋಡ್ಬೇಕಂದ್ರ ಇದು ನನ್ನ ಶಾಪ. ಒಳ್ಳೆ ಮನಸ್ಸು ಇದ್ದಾರು ಶಾಪ ಹಾಕಿದ್ರು ತಡ್ತತಿ, ಅವರು ಒಳ್ಳೇದು ಬಯಸಿದ್ರು ನಮಗ ಅದು ತಡ್ತತಿ. ನಿನ್ನಂತ ಕೆಟ್ಟ ಹುಳ ಇದ್ದಿದ್ದು ಏನಾ ನನಗ ಆ ಶಾಪ ಹಾಕಿದ್ರು ಅದು ಹತ್ತಂಗಿಲ್ಲ ನನಗ. ನೀ ಮಾಡಿದ್ದೆಲ್ಲ ನೆನಪು ಮಾಡ್ಕೊಂಡ್ರ ನಿನ್ನ ಮಾತಾಡ್ಸ್ಬಾರ್ದು ನಾನು. ಸುಮ್ಮನೆ ಅಮ್ಮ ಕರ್ದ ಅಂತ ಬಂದಿನಿ ನಾನು. ಏನಿಲ್ಲವ ಸುಮ್ಮನಿಂದ್ರ. ಏ ತಂಗಿ ನೋಡುವ, ಹಿಂದಿನೆಲ್ಲ ಬಿಟ್ಟು ಬಿಡು. ಎದಕ್ ಜಳ ಮಾಡ್ಕೊಂತ ಕುಂತ ನೋಡುವ, ಹಂಗ ಬಿಟ್ಕೊಂತ ಹೋದ್ರ ಬಿಟ್ಕೊಂತ ಹೋಗುತ್ತಾ ತಂಗಿ, ಕೂಡ್ಕೊಂತ ಹೋದ್ರ ಕೂಡ್ಕೊಂತ ಹೋಗುತ್ತ. ಇವು ಹಿಂದಿಂದೆಲ್ಲ ಬಿಟ್ಟು ಬಿಡವ. ಲಗ್ನಕ್ಕೆ ಬಾ.
ತಗೋ ಲಗ್ನ ಪತ್ರನ. ಯಾರಿಗೆ ಬೇಕು ಈ ಲಗ್ನ ಪತ್ರ? ನಿಪ್ಪತ್ತಿಗೆ ಹೋಗ್ಲಿ ಈಕೆ ಬಾಳೆ ಆ ಎಡಗೈಲೆ ಕದ ಇಕ್ಲಿ, ಈಕೆ ನಿಪ್ಪತ್ತಿಗೆ ಹೋಲಿ. ನಾ ಎಂದೂ ಹಾರೈಕೆ ಮಾಡಂಗಿಲ್ಲ, ಈಕಿಗೆ ಎಂದೂ ಹಾರೈಸಂಗಿಲ್ಲ. ನಿಪ್ಪತ್ತಿಗೆ ಹೋಲಿ ಅಂತೀನಿ ನೋಡು. ಏನು ಮಕ ಇಟ್ಕೊಂಡು ನಮ್ಮ ಮನೆ ಬಂದಿರಿ ನೀವು? ನಡಿಯಮ್ಮ, ಈಕಿನ ಇಟ್ಟು ಇಟ್ಕೊಂಡಾಳ ಅಂದ್ರೆ ಈಕಿನ ಯಾಕೆ ಕೈಕಾಲು ಮುಗಿದು ಕರಿಬೇಕು? ನಡಿಯಮ್ಮ, ಈಕೆ ಹಾರೈಕೆಯಿಂದ ನನ್ನ ಜೀವನ ನಡೆಯಂಗಿಲ್ಲ. ನೀವು ಒಳ್ಳೆ ಮನಸ್ಸಿನಿಂದ ನನಗೆ ಎಂದೂ ಹರ್ಸಂಗಿಲ್ಲ ಅನ್ನೋ ಗೊತ್ತೈತಿ. ನಡಿಯಮ್ಮ ಹೋಗುನು.